ಯಾಕೆಂದರೆ ಯಾವುದು ತಿಲಕ ಅಂತ ಇಡ್ತಾ ಇದ್ವಿ ಅದನ್ನೇ ತೆಗಿಯಕ್ಕೆ ಹೋದರು. ಅದನ್ನು ಬಿಡಲೇಬಾರ್ದಂತ ಮತ್ತೆ ತಿಲಕದ ರೂಪದಲ್ಲೇ ಇಟ್ಟು ತೋರಿಸ್ಕೊಟ್ರು. ಅವ್ರಿಗೆ ಪಾಠನೂ ಕಲಿಸಿದ್ವಿ.
ಎಲ್ಲ ನಾಲ್ಕು ಚಾರ್ಧಾಮ್ಗಳು ಇರುವಂಥದ್ದು. ಈ ನಾಲ್ಕು ಚಾರ್ಧಾಮ್ಗಳನ್ನ ಪ್ರೊಟೆಕ್ಟ್ ಮಾಡ್ತಾ ಇರೋದು ದಾರಿದೇವಿ ಅನ್ನೋ ದೇವಸ್ಥಾನ.
ಮೈಸೂರಿನ ದಸರಾ ಹಬ್ಬ ವಿಶ್ವಪ್ರಸಿದ್ಧವಾದ ಹಬ್ಬವಾಗಿದೆ. ಅದೇ ರೀತಿ ಈ ಸಂದರ್ಭದಲ್ಲಿ ಒಂಬತ್ತು ದಿನಗಳ ಕಾಲ ನಮ್ಮ ಸಾಂಸ್ಕೃತಿಕ ಪರಂಪರೆಯನ್ನು ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸಲು ರಾಮಾಯಣ, ಮಹಾಭಾರತ ಮತ್ತು ಪೌರಾಣಿಕ ಕಥೆಗಳನ್ನು ಪ್ರತೀಕರಿಸುವ ಗೊಂಬೆಗಳನ್ನು ಮನೆಗಳಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸುವ ಸುದಿನವಾಗಿದೆ. ದಸರಾ ಹಬ್ಬ ಬಹಳ ಪ್ರಾಚೀನವಾದ ಹಬ್ಬವಾಗಿದ್ದು, ಅದೇ ರೀತಿ ಗೊಂಬೆ ಹಬ್ಬವನ್ನು ಕೂಡ ವಿಶೇಷವಾಗಿ ಆಚರಿಸಿಕೊಂಡು ಬರಲಾಗುತ್ತಿದೆ. ಮೈಸೂರು ಪ್ರಾಂತ್ಯಕ್ಕೆ ಸೇರಿದ ನಮ್ಮ ಕನಕಪುರದಲ್ಲೂ ಸಹ ದಸರಾ ಹಬ್ಬವನ್ನು ಸಾಮೂಹಿಕ ವಿಜಯದಶಮಿ ಹೆಸರಿನಲ್ಲಿ ಬಹಳ ವಿಶಿಷ್ಟವಾಗಿ ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಆಚರಿಸಲಾಗುತ್ತಿತ್ತು. ಆದರೆ ಕಾರಣಾಂತರಗಳಿಂದ ವೀಕ್ಷಕರೇ, ಸಾಮೂಹಿಕ ವಿಜಯದಶಮಿ ಈಗ ನೆನಪು ಮಾತ್ರವಾಗಿ ಉಳಿದಿದೆ. ಕನಕಪುರ ನಗರದ ಮೇಗಳ ಬೀದಿಯ ಶ್ರೀಮತಿ ಶಶಿಕಲಾ ನಾರಾಯಣ್ ದಂಪತಿಗಳ ಮನೆಯಲ್ಲಿ ತಲೆತಲಾಂತರದಿಂದ ಗೊಂಬೆಗಳನ್ನು ಕೂರಿಸುವ ಪದ್ಧತಿ ನಡೆದುಕೊಂಡು ಬಂದಿದೆ. ನವರಾತ್ರಿಯ ವೇಳೆ ಪಟ್ಟದ ಗೊಂಬೆಯನ್ನು ಇಟ್ಟು ಪೂಜೆ ಸಲ್ಲಿಸಲಾಗುತ್ತಿತ್ತು. ಆದರೆ ಕಾಲ ಕಳೆದಂತೆ ಆಚರಣೆಯನ್ನು ಮತ್ತಷ್ಟು ಅರ್ಥಪೂರ್ಣವಾಗಿ ಶಶಿಕಲಾ ನಾರಾಯಣ್ ದಂಪತಿಗಳು ಅವರ ಕುಟುಂಬ ಆಚರಿಸಿಕೊಂಡು ಬರುತ್ತಿರುವುದು ಈ ಭಾಗದ ಜನರಿಗೆ ಸಂತೋಷವನ್ನು ಉಂಟು ಮಾಡಿದೆ ಎಂದರೆ ತಪ್ಪಾಗಲಾರದು ವೀಕ್ಷಕರೇ. ಶ್ರೀಮತಿ ಶಶಿಕಲಾ ನಾರಾಯಣ್ ದಂಪತಿಗಳ ಮಕ್ಕಳಾದ ಸುಷ್ಮಾ, ಶ್ವೇತಾ, ಶ್ರೀನಿವಾಸ್ ಇವರ ಪತ್ನಿ ಕೃತಿಕಾ ಕೂಡ ಅತ್ಯಂತ ವಿಜೃಂಭಣೆಯಿಂದ ಗೊಂಬೆಗಳನ್ನು ಕೂರಿಸಿ ಒಂಬತ್ತು ದಿನಗಳ ಕಾಲ ಬೆಳಗ್ಗೆ ಹಾಗೂ ಸಂಜೆ ವಿಶೇಷ ಪೂಜೆ ಸಲ್ಲಿಸುತ್ತಾ ಬಂದಿ ಬಂದಿದ್ದಾರೆ. ಇವರು ಗೊಂಬೆಗಳನ್ನು ಕೂರಿಸಲು ಎಂಟು ದಿನಗಳ ಮೊದಲೇ ಪೂರ್ವ ತಯಾರಿ ಮಾಡಿಕೊಳ್ಳುತ್ತಾರೆ.
ಈ ಸಂದರ್ಭದಲ್ಲಿ ತಂದೆ ತಾಯಿಗಳ ಜೊತೆ ಹೆಣ್ಣು ಮಕ್ಕಳಾದ ಸುಷ್ಮಾ, ಶ್ವೇತಾ ಹಾಗೂ ಕೊನೆಯ ಮಗ ನ್ಯಾಯಾಧೀಶರಾಗಿದ್ದಾರೆ. ಇವರ ಪತ್ನಿ ಕೃತಿಕಾರವರ ಪಾತ್ರ ಬಹಳ ಮುಖ್ಯವಾಗಿದ್ದು, ಗೊಂಬೆಗಳ ಹಬ್ಬ ಆಚರಣೆಯಾದ ನಂತರ ಪ್ರಮುಖ ಸ್ಥಳದಲ್ಲಿ ಇದ್ದ ಗೊಂಬೆಗಳನ್ನು ತೆಗೆದು ಅವುಗಳನ್ನು ವೀಕ್ಷಣೆ ಮಾಡಿ ಬಣ್ಣ ಮತ್ತು ಆಕಾರಗಳನ್ನು ಗಮನಿಸಿ ಜೋಡಿಸಲು ಸಿದ್ಧಪಡಿಸುತ್ತಾರೆ. ಈ ರೀತಿ ಸಿದ್ಧಪಡಿಸಲು ಎಂಟು ದಿನ ಮೊದಲೇ ಎಷ್ಟು ಹಂತದಲ್ಲಿ ಎಷ್ಟು ಗೊಂಬೆಗಳನ್ನು ಕೂರಿ ಯಾವ ರೀತಿ ಜೋಡಿಸಬೇಕು ಎಂಬ ಚಿಂತನೆಯನ್ನು ಮನೆಯವರೆಲ್ಲ ಕುಳಿತು ಚಿಂತಿಸಿ ನಂತರ ಗೊಂಬೆಗಳನ್ನು ಮನೆಯಲ್ಲಿ ಸಿದ್ಧಗೊಂಡ ಸ್ಥಳದಲ್ಲಿ ಕೂರಿಸಲಾಗುತ್ತದೆ. ಪ್ರತಿ ವರ್ಷ ಒಂದೊಂದು ವಿಶಿಷ್ಟ ಶೈಲಿಯಲ್ಲಿ ಗೊಂಬೆಗಳನ್ನು ಕೂರಿಸಲಾಗುತ್ತದೆ. ಅದೇ ರೀತಿಯಲ್ಲಿ ಈ ಬಾರಿ ಮೊದಲನೆಯ ಸಾಲಿನಲ್ಲಿ ದಶಾವತಾರ, ಎರಡನೇ ಸಾಲಿನಲ್ಲಿ ರಾಮಾಯಣ ಮಹಾಭಾರತದ ಗೊಂಬೆಗಳು ಹಾಗೂ ಕೃಷ್ಣಾವತಾರ, ಮೈಸೂರು ದಸರಾ ಪ್ರತಿಬಿಂಬ, ಬೋಧಗಯ, ತಮ್ಮ ಮನೆಯಲ್ಲಿ ನಡೆದ ಮದುವೆಯ ದಿಬ್ಬಣವನ್ನು ನೆನಪು ಮಾಡುವ ಮದುವೆ ದಿಬ್ಬಣವನ್ನು ಹೋಲುವ ಗೊಂಬೆಗಳನ್ನು ಕೂರಿಸಲಾಗಿದೆ. ಮೇಗಳ ಬೀದಿಯ ಶಕ್ತಿ ದೇವತೆಯಾದ ಬಾಣಂತಮಾರಮ್ಮ ದೇವಾಲಯ, ಇದೇ ಭಾಗದಲ್ಲಿರುವ ತಮ್ಮ ಮನೆ, ಪಟ್ಟದ ಗೊಂಬೆ, ವ್ಯಾಪಾರ ನಿರತ ಪಟ್ಟಣ ಶೆಟ್ಟಿಯ ಗೊಂಬೆಗಳ ಜೊತೆಯಲ್ಲಿ ಕಳಶಾರಾಧನೆಯನ್ನು ಪ್ರತಿನಿತ್ಯ ಪೂಜೆ ಮಾಡಲಾಗುತ್ತದೆ. ಮಂಟಪದ ಅಕ್ಕಪಕ್ಕ ಇರುವ ಜಾಗದಲ್ಲಿ ನವದುರ್ಗೆಯರು, ನವಧಾನ್ಯಗಳ ಮೊಳಕೆ ಪೈರು ಇಡಲಾಗಿದೆ. ಮತ್ತೊಂದೆಡೆ ದಕ್ಷಿಣ ಭಾರತದಲ್ಲಿರುವ ಪುರಿ ಜಗನ್ನಾಥ ದೇವಾಲಯ, ತಿರುವಣ್ಣಮಲೈನ ಅರುಣಾಚಲೇಶ್ವರ ಸ್ವಾಮಿ ದೇವಾಲಯ, ತಿರುಪತಿ ಬಾಲಾಜಿ, ಯಲ್ಲಮ್ಮ ದೇವಿ, ಇಡಗುಂಜಿ ಗಣಪತಿ, ಆಂಜನೇಯ, ಅನಂತ ಪದ್ಮನಾಭ ದೇವತೆಗಳ ಗೊಂಬೆಗಳನ್ನು ಇಡಲಾಗಿದೆ. ಇದರ ಪಕ್ಕದಲ್ಲೇ ಉತ್ತರ ಭಾರತದ ಕೈಲಾಸ ಮಾನಸ ಸರೋವರ, ಚಾರ್ಧಾಮ್ ಯಾತ್ರೆ, ರಾಮ ಮಂದಿರ, ಸಂವಿಧಾನದ ಪೀಠಿಕೆಯನ್ನು ಇಡಲಾಗಿದೆ. ಹಾಗೆಯೇ ಈ ವರ್ಷದ ವಿಶೇಷತೆ ಎಂದರೆ ಆಪರೇಷನ್ ಸಿಂಧೂರ. ಅದರ ಅಂಗವಾಗಿ ವಿಶ್ವರೂಪದ ಚಾಮುಂಡಿ ದೇವಿಯ ಅವತಾರವನ್ನು ಹೋಲುವ ಗೊಂಬೆಯನ್ನು ಇಲ್ಲಿ ಇಡಲಾಗಿದೆ. ಒಟ್ಟಾರೆ ಕನಕಪುರದ ಮೇಗಳ ಬೀದಿಯಲ್ಲಿರುವ ಶ್ರೀಮತಿ ಶಶಿಕಲಾ ನಾರಾಯಣ್ ದಂಪತಿಗಳ ಮನೆಯಲ್ಲಿ ಗೊಂಬೆಗಳ ಕಲರವ ನಿಜಕ್ಕೂ ಸಂತೋಷದಾಯಕವಾದ ವಿಚಾರವಾಗಿದೆ. ವೀಕ್ಷಕರೇ, ಈ ಗೊಂಬೆಗಳ ವೈಭವವನ್ನು ನೋಡಲು ಇವರ ಸೋದರರಾದ ಶ್ರೀನಿವಾಸ ಮೂರ್ತಿ ಹಾಗೂ ಕೃಷ್ಣಮೂರ್ತಿ ಬೆಂಗಳೂರಿನಲ್ಲಿದ್ದರೂ ಸಹ ಗೊಂಬೆಗಳನ್ನು ನೋಡಲು, ಕಣ್ತುಂಬಿಕೊಳ್ಳಲು ಮನೆಗೆ ಆಗಮಿಸಿ ಪೂಜೆಯನ್ನು ಪ್ರತಿ ವರ್ಷ ಸಲ್ಲಿಸುತ್ತಾರೆ. ಅದೇ ರೀತಿ ಶ್ರೀಮತಿ ಶಶಿಕಲಾ ನಾರಾಯಣರವರ ದಂಪತಿಗಳ ಪುತ್ರ ಶ್ರೀನಿವಾಸ್ ಹಾವೇರಿ ಜಿಲ್ಲೆಯಲ್ಲಿ ಸವಣೂರಿನ ಅಲ್ಲಿ ನ್ಯಾಯಾಧೀಶರಾಗಿದ್ದರೂ ಸಹ ಇವರೂ ಕೂಡ ನವರಾತ್ರಿಯ ವೇಳೆ ತಮ್ಮ ಪತ್ನಿಯೊಂದಿಗೆ ಆಗಮಿಸಿ ತಮ್ಮ ಸಂ ವಿಶೇಷವಾಗಿ ಪ್ರತಿದಿನ ಬೆಳಗ್ಗೆ, ಸಂಜೆ ಪೂಜೆ ವೇಳೆ ನೂರಾರು ಜನ ಈ ಭಾಗದ ಜನರು ಬಂದು ಗೊಂಬೆಗಳನ್ನು ವೀಕ್ಷಣೆ ಮಾಡುತ್ತಾರೆ. ಇದೇ ವೇಳೆ ಎಲ್ಲ ಜನರಿಗೆ ಪ್ರಸಾದದ ವ್ಯವಸ್ಥೆಯನ್ನು ಈ ಕುಟುಂಬ ಮಾಡುವ ಮೂಲಕ ತಾಯಿ ಚಾಮುಂಡೇಶ್ವರಿ ಅಮ್ಮನವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಪ್ರಾರ್ಥನೆ ಸಲ್ಲಿಸುತ್ತಾರೆ ವೀಕ್ಷಕರೇ.
ಇದು ಪೂರ್ತಿ ಸೌತ್ ಇಂಡಿಯಾದ ಮಾಡಿದ್ದೀವಿ. ಅದಕ್ಕೆ ಇಲ್ಲಿ ಹಸಿರು ವನರಾಶಿಗಳನ್ನ ಇಟ್ಟಿದ್ದೀವಿ. ಇಲ್ಲಿ ಬಂದರೆ ನಮ್ಮ ಯಾವುದು ತಿರುವಣ್ಣಾಮಲೈ ದೇವಸ್ಥಾನ. ಇದಾದಮೇಲೆ ಇದು ಪೂರಿ ಜಗನ್ನಾಥ, ಇದು ಚಿಕ್ಕ ತಿರುಪತಿ, ಇದು ವೆಂಕಟೇಶ್ವರದ ದೇವಸ್ಥಾನ. Then ಹಾಗೆ ಆಂಜನೇಯ ಸ್ವಾಮಿ ಮತ್ತು ಗುರುವಾಯೂರ್ ಕೇರಳದು, ಇದು ತಿರುಪತಿ.
ಆಮೇಲೆ ಪಂಡ್ರಾಪುರದ್ದು.
ಹಾಂ, ಇದು ಪಂಢರಪುರ. ಸೊ ಹೀಗೆ ಇಲ್ಲಿ ಎಲ್ಲಮ್ಮ ದೇವರಿದ್ದಾರೆ. ಮತ್ತು ಇದು ಇಳಕಲ್ ಗಣ ಗಣಪತಿ ಅಂತ ದೇವಸ್ಥಾನ. ಸೊ ಈ ಕಡೆ ಬಂದು ಸರ್ ಇದು ನಾರ್ತ್ ಇಂಡಿಯಾ ಅಂತ ಕಾನ್ಸೆಪ್ಟಲ್ಲಿ ಮಾಡಿರೋದು. ಅಲ್ಲಿ ಸ್ಟಾರ್ಟ್ ಆಗೋದು ಕೈಲಾಸ. ಕೈಲಾಸದಿಂದ ಬದ್ರಿನಾಥ್ ಮತ್ತು ಯಮುನೋತ್ರಿ ಇಟ್ಟಿದ್ದೀವಿ. ಸೊ ಅಲ್ಲಿಂದ ಕೇದಾರ್ನಾಥ್ ಬರುತ್ತೆ. ಕೇದಾರ್ನಾಥ್ ಆದಿಶಂಕರಾಚಾರ್ಯ ಅವ್ರದ್ದು ಮೂರ್ತಿ ಇದೆ, ಅದಕ್ಕೆ ಅಲ್ಲಿ ಇದು ಪ್ರತಿಮೆ ಇಟ್ಟಿದ್ದೀವಿ. ಹಾಗೆ ಬಂದರೆ ಮಾತಾ ವೈಷ್ಣೋದೇವಿ ಮತ್ತು ಇದು ಗುಪ್ತಕಾಶಿ ದೇವಸ್ಥಾನ. ಅದಾದಮೇಲೆ ಕಾಶಿ ವಿಶ್ವನಾಥ್ ಮಂದಿರ, ಇದು ಅಯೋಧ್ಯೆ ರಾಮ ಮಂದಿರ.
ಮೇಲ್ಗಡೆದು ಆರ್ಟ್.
ಇದು ಮೇಲ್ಗಡೆದು ಎಲ್ಲ ನಾಲ್ಕು ಚಾರ್ಧಾಮ್ಗಳು ಇರುವಂಥದ್ದು. ಈ ನಾಲ್ಕು ಚಾರ್ಧಾಮ್ಗಳನ್ನ ಪ್ರೊಟೆಕ್ಟ್ ಮಾಡ್ತಾ ಇರೋದು ದಾರಿದೇವಿ ಅನ್ನೋ ದೇವಸ್ಥಾನ.
ಮೇಲ್ಗಡೆದು ಆರ್ಟ್ ಎಲ್ಲ.
ಹ್ಞೂ ಈ ಮೇಲ್ಗಡೆ ಇರೋದೆಲ್ಲ ಹಾಗೆ ಲೈಕ್ ಆರ್ಟ್ ವರ್ಕ್. ಇದು ಎಲ್ಲೋರಾದ ಮೂರ್ತಿ. Then ಅದು ನಮ್ಮ ಫೋಕ್ ಇದ್ದದ್ದು. Then ವಾದ್ಯದ್ದು.
ವಾದ್ಯ ವಾದ್ಯ.
ಹಾಂ, ಅಷ್ಟೇ.
ನಮಸ್ಕಾರ, ನನ್ನ ಹೆಸರು ಕೃತಿಕಾ. ನಾನು ಆ್ಯಕ್ಚುಲಿ ನಾನು ಬಂದಿರೋದು ಮೈಸೂರಿಂದ. ನನ್ನ ಯಜಮಾನ ಹೆಸರು ಶ್ರೀನಿವಾಸ, ನನ್ನ ಮಾವ ಹೆಸರು ನಾರಾಯಣ್ ಅವರು, ನಮ್ಮ ಅತ್ತೆ ಹೆಸರು ಶಶಿಕಲಾ. ಇಲ್ಲಿ ಮಾಡಿರೋದು ಕಾನ್ಸೆಪ್ಟ್ ಬಂದು ಬೃಂದಾವನ. ಸೊ ಇಲ್ಲಿ ಅಲ್ಲಿ ನೋಡಿದ್ರೆ ಇಲ್ಲಿ ಕೃಷ್ಣ ಅವರ ರಾಸಲೀಲೆ ಎಲ್ಲ ಚಿಕ್ಕ ಚಿಕ್ಕದೆಲ್ಲ ಇರುತ್ತೆ. ಆಮೇಲೆ ಬೆಟ್ಟ ಎತ್ತಿದ್ದು ಕೃಷ್ಣ ಅವರು. ಆಮೇಲೆ ಇದು ಕೃಷ್ಣ ಅವರ ಮೂರ್ ಗೋ ಗೋ ಮೂರ್ತಿ. ಆಮೇಲೆ ಇಲ್ಲಿ ಅವನ್ ಇದು ಇನ್ನೊಂದು ಅವತಾರ ಪಾಂಡುರಂಗ ರುಕ್ಮಿಣಿ. ಆಮೇಲೆ ಅಲ್ಲಿ ರಾಘವೇಂದ್ರ ಅವರಿದ್ದಾರೆ.
ಈಗ ನಿಮಗೆ ಮೈಸೂರಿನಲ್ಲಿ ದಸರಾ ನಡೀತದೆ, ಬೊಂಬೆಗಳನ್ನ ಅಲ್ಲಿ ಜೋಡಿಸ್ತೀರಾ. ಈಗ ಕನಕಪುರ ಬಂದಿದೆಯಲ್ಲಮ್ಮ ಸೊಸೆಯಾಗಿ, ಈಗ ನಿಮ್ಗೆ ಏನು ಅನ್ಸುತ್ತೆ ಹೇಳಪ್ಪ ನಿಮ್ಮ ಮಾವನವ್ರ ಮನೆಯಲ್ಲಿ?
ತುಂಬ ಚೆನ್ನಾಗಿ ಅನಿಸುತ್ತೆ. ಇದೆಲ್ಲ ನನ್ಗೆ ಹೊಸದು, ಇದು ಇದು ಮೊದಲನೇ ವರ್ಷ ನಂದು ಈ ಹಬ್ಬ ಇಲ್ಲಿ. ಸೊ ಖುಷಿ ಆಗತ್ತೆ ಇದೆಲ್ಲ ನನಗೆ. ಈಗ ನಮ್ಮ ಅತ್ತೆಯವರು ಮೊದಲಿನ ಅವ್ರ ಅತ್ತೆ ಪಾಲಿಸ್ಕೊ ಬರ್ತಾಯಿದ್ರು, ಈಗ ನಮ್ಮ ಅತ್ತೆ ಮಾಡ್ತಾಯಿದ್ದಾರೆ. ಈಗ ನೆಕ್ಸ್ಟ್ ನಾನು ಪಾಲಿಸ್ಕೊಂಡು ಹೋಗ್ತಾ ಇದ್ದೀನಿ.
ಈ ಸತಿ ನಮ್ಮ ಕಾಶ್ಮೀರದಲ್ಲಿ ಪಹಲ್ಗಾಮ್ ಅಟ್ಯಾಕ್ ಆಯಿತು. ಅದರಲ್ಲಿ ಇಪ್ಪತ್ತೊಂದು ಜನ ಇವ್ರನ್ನ ಕೊಂದಿದ್ದಾರೆ ಅಲ್ಲಿ ಟೆರರಿಸ್ಟ್ಗಳು. ಅದಾದ್ಮೇಲೆ ನಾವು ಆಪರೇಷನ್ ಸಿಂಧೂರ್ ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಆಫ್ ಇಂಡಿಯಾ ವತಿಯಿಂದ ತಗೊಂಡ್ರು. ಸೊ ಅದು ಅದು ಕಾನ್ಸೆಪ್ಟ್ನಲ್ಲಿ ನಾವು ಇಲ್ಲಿ ಕಾಳಿ ಮಾತೆನ ಇಟ್ಟಿದ್ದೀವಿ. ಹೇಗೆ ನಮ್ಮ ಅಕ್ಕ ತಂಗಿಯರ ಸಿಂಧೂರನ ಅಳಿಸಿದ್ರು, ಅದಕ್ಕೆ ರಿವೆಂಜ್ ಆಗಿ ಇದನ್ನ ಮಾಡಿದ್ದೀವಿ. ಅದಕ್ಕೋಸ್ಕರ ಇಲ್ಲಿ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಬೋರ್ಡ್ ಇದೆ. ಮತ್ತೆ ಶಿವಾಜಿ ಮಹಾರಾಜ ಅವರು ನಮ್ಮ ಹಿಂದೂ ಕಲ್ಚರ್ಗೆ ಅವರೇ ಲೈಕ್ ಗ್ರೇ ಪ್ರೇರಣೆ, ಮತ್ತೆ ಗೆರಿಲ್ಲಾ ವಾರ್ಫೇರ್ ಅದೆಲ್ಲ ಅವರೇ ಮಾಡಿದ್ದು.
ಪ್ರೇರಣೆ.
Then ಇದು ನ್ಯಾಯ ದೇವತೆ.
ಮೇಗಳ ಬೀದಿಲಿ ನಾವು ವಾಸ ಇರೋದು. ಇದನ್ನು ನಮ್ಮ ತಾಯಿ ಕಾಲದಿಂದನೂ ಗೊಂಬೆನ ಕುಂದಿಸ್ಕೊಂಡು ಬರೋ ಅಭ್ಯಾಸ ಮಾಡಿಕೊಂಡಿದ್ದೀವಿ. ಅದೇ ಪ್ರಕಾರ ಈಗ ಹೊಸ ಮನೆ ಕಟ್ಟುವಾಗ ಸ್ವಲ್ಪ ಗ್ಯಾಪ್ ಆಗಿತ್ತು. ಈಗ ಹೊಸ ಮನೆ ಕಟ್ಟಿದ ಮೇಲೆ ವಿಶಾಲವಾಗಿ ಸ್ವಲ್ಪ ಕುಂದಿಸಿ ಎಲ್ಲರೂ ಬೀದಿ ಜನ ಎಲ್ಲರೂ ಬಂದು ದರ್ಶನ ಮಾಡಿ ಸಂತೋಷಪಟ್ಟು ಫೋಟೋ ಹಿಡಿಸ್ಕೊಂಡು ಹೋಗ್ತಾರೆ. ನಮಗೂ ಅವರೆಲ್ಲ ಬರೋದ್ರಿಂದ ನಮಗೂ ಭಾಳ ಸಂತೋಷ ಆಯ್ತದೆ. ಹೆಣ್ಮಕ್ಳೆಲ್ಲ ಬಂದು ಆಶೀರ್ವಾದ ಮಾಡಿ ಹೋಗ್ತಾರೆ ಅಂತ ಅಂದ್ಬಿಟ್ಟು ನಮಗೂ ಸಂತೋಷ ಆಯ್ತದೆ.
ಹಾ.
ಇದೆಲ್ಲನೂ ಒಂದು ವಾರದ ಮುಂಚೆನೇ ತಯಾರು ಮಾಡ್ತಾರೆ. ಎಲ್ಲ ಮಾಡೋದು ನಮ್ಮ ಮಗಳೂ ನಮ್ಮ ಸೊಸೆಯವರೇ ಮಾಡೋದು. ಒಂದು ವಾರದಿಂದನೂ ಎಲ್ಲ ಜೋಡಿಸಿ ಎಲ್ಲ ಅಲ್ಯೂಮಿನಿಯಮ್ದು ಫ್ರೇಮ್ಗಳು ಎಲ್ಲ ಮಾಡಿ ಅದ್ರ ಮೇಲೆ ಹಲಗೆಗಳು ಹಾಕಿ ಸೀರೆಗಳು ಹಾಕಿ ಜೋಡಿಸಿ ಮಾಡ್ತಾರೆ. ಎಲ್ಲ ಒಂದು ವಾರ ಟೈಮ್ ಹಿಡಿಯುತ್ತೆ. ಆಮೇಲೆ ಪ್ರತಿ ಗೊಂಬೆಗೂ ಪೇಪರ್ಗಳು ಹಾಕಿ ತೆಗ್ದಿರ್ತೀವಿ. ಆದ್ದರಿಂದ ಆ ಪೇಪರ್ಗಳನ್ನೆಲ್ಲ ಬಿಚ್ಚಿ ಎಲ್ಲ ಕ್ಲೀನಾಗಿ ಜೋಡ್ಸೋಕ್ಕೆ ಒಂದು ವಾರ ಟೈಮ್ ಬೇಕು ಸರ್.
ಬನ್ನಿ ಬನ್ನಿ ಆಂಟಿ, ಬನ್ನಿ ಆಂಟಿ, ಅಂಕಲ್ ಬನ್ನಿ.
ಹೆಂಗಸರು ಹೆಣ್ಮಕ್ಳು ಎಲ್ಲ ಬಂದು ಭಾಳ ಸಂತೋಷವಾಗಿ ಬಂದು ನೋಡಿ ಎಲ್ಲರೂ ಅವರು ಫೋಟೋಗಳು ಇಟ್ಕೊಂಡು ಹೋಗ್ತಾರೆ.
ಆಯ್ತು ಆಂಟಿ, ಸರಿ ಆಯ್ತು.
ಅವರು ಅವ್ರವ್ರ ಸ್ನೇಹಿತರುಗಳಿಗೆಲ್ಲನೂ ಆ ಫೋಟೋಗಳನ್ನ ಶೇರ್ ಮಾಡ್ಕೋತಾರೆ. ಭಾಳ ಚೆನ್ನಾಗಿರ್ತೈತೆ. ಅವ್ರು ಬರೋದ್ರಿಂದ ನಮಗೂ ಒಂಥರ ಶಾಂತಿ ಸಿಗ್ತೈತೆ.
ನಮಸ್ಕಾರ ಸರ್, ನನ್ನ ಹೆಸರು ಸಿದ್ಧಲಿಂಗಯ್ಯ ಅಂತ, ರಿಟೈರ್ಡ್ ಹೈಸ್ಕೂಲ್ ಟೀಚರ್. ನಾನು ನಾರಾಯಣನವರಿಗೆ ಸುಮಾರು ನಲವತ್ತು ವರ್ಷಗಳಿಂದ ಆತ್ಮೀಯ ಸ್ನೇಹಿತರು, ನನ್ನ ಗುರುಗಳು.
ಮತ್ತು ಹಿರಿ ಹಿರಿ ಅಣ್ಣನಾಗಿದ್ದಾರೆ.
ಇವರ ಹಿರಿಯ ಹಿರಿಯವರು, ಮಾರ್ಗದರ್ಶಕರು. ಹಾಗಾಗಿ ಸುಮಾರು ವರ್ಷಗಳಿಂದ ಇವ್ರ ಮನೆಯಲ್ಲಿ ಈ ಒಂದು ಸಂಸ್ಕಾರವನ್ನು ದಸರಾ ನವರಾತ್ರಿ ಹಬ್ಬದ ದಿನ, ನವರಾತ್ರಿ ಒಂಬತ್ತು ದಿನಗಳ ಕಾಲ ನಮ್ಮ ಆಧುನಿಕ ಪ್ರಪಂಚದಲ್ಲಿ, ಆಧುನಿಕ ಯುಗದಲ್ಲಿ ನಮ್ಮ ಜನರು ಏನು ನಮ್ಮ ಸಂಸ್ಕಾರ, ಸಂಸ್ಕೃತಿ, ಸಂಪ್ರದಾಯ ಏನಿದೆ ಅಂತ ಅನ್ನೋದನ್ನು ಮರೀತಾ ಇದ್ದಾರೆ.
ಮರ್ತಿರೋದನ್ನ ಇವರು ಈ ಗೊಂಬೆಗಳ ರೂಪದಲ್ಲಿ.
ಈ ಅದನ್ನು ಅದನ್ನೆಲ್ಲವನ್ನು ಯಾಕೆ ಇತಿಹಾಸದಲ್ಲಿ ಬರುವಂಥ ದೇವಾನು ದೇವತೆಗಳ ಎಲ್ಲ ಏನು ಪ್ರಾಚೀನ ಮತ್ತು ಆಧುನಿಕ ವಿವಿಧ ವಿವಿಧ ಕಲೆಗಳ ಅಥವಾ ವಿವಿಧ ಏನು ಘಟನೆಗಳ ಸಂಬಂಧಪಟ್ಟಂಥ ಎಲ್ಲ ಏನು ಮಾಡೆಲ್ಗಳನ್ನು ಕಲೆಕ್ಟ್ ಮಾಡಿ ಇವತ್ತು ಈ ಕನಕಪುರದ ಜನಗಳಿಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದಾರೆ, ಅದರ ಹಿನ್ನೆಲೆಯನ್ನು ಅರ್ಥ ಮಾಡಿಸ್ಕೊಡ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ ಅಂದರೆ, ನಾವು ಇವತ್ತು ಮರೆತು ಹೋಗ್ತಾ ಇರುವಂಥ ಒಂದು ನಮ್ಮ ಸಂಸ್ಕಾರ, ಸಂಪ್ರದಾಯ, ಸಂಸ್ಕೃತಿಯನ್ನು ನಾವು ರೀಕಾಲ್ ಮಾಡ್ದಂಗೆ ಆಗ್ತಾ ಇದೆ. ಇದು ಒಂದು ರೀತಿ ಎಲ್ಲರ ಮನೇಲೂ ಈ ಹಿಂಗೆ ಒಂದು ಒಂಬತ್ತು ದಿನಗಳ ಕಾಲ ನವರಾತ್ರಿ ದಿನ ಇಂಥ ಒಂದು ಗೊಂಬೆಯ ಪ್ರದರ್ಶನ ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು ಮಾಡಿದ್ರೆ ಭಾಳ ಚೆನ್ನಾಗಿ ಆಗ್ತದೆ.
ಈ ಥರ ನಡೆಯ
ಜೊತೆಗೆ ನಮಗೆ ಒಂದು ಉಳಿಸ್ಬೇಕು, ಬೆಳೆಸಬೇಕು.
ಅದನ್ನು ಉಳಿಸ್ಬೇಕು ಎಲ್ಲರೂ ಮುಂದಿನ ಪೀಳಿಗೆಯವರು.
ನನ್ನ ಹೆಸರು ಪವಿತ್ರ, ಕುಂಬಾರ ಬೀದಿ, ಕನಕಪುರ. ಇಲ್ಲಿ ನಾವು ಅವರು ತುಂಬ ಆತ್ಮೀಯರು. ಪ್ರತಿ ವರ್ಷ ದಸರಾ ಬಂತು ಅಂದರೆ ನಾವು ಇವ್ರ ಮನೆಗೆ ಬರಬೇಕು, ನಾವು ಬೊಂಬೆಗಳು ನೋಡಬೇಕು, ಖುಷಿ ಆಗುತ್ತೆ. ಮತ್ತು ಪ್ರತಿಯೊಂದು ಬೊ ವರ್ಷ ವರ್ಷ ಬೊಂಬೆಗಳು ಹೆಚ್ಚಿಸ್ತಾ ಹೋಗ್ತಾರೆ. ಅದನ್ನು ಯಾವ್ದು ತಂದಿರ್ಬೋದು ಏನು ಅನ್ನೋದ್ರಲ್ಲಿ ಸ್ವಲ್ಪ ಖುಷಿ ಪಡ್ತೀವಿ. ನಮ್ಮ ಸಂಸ್ಕೃತಿ ಇನ್ನೂ ಬೆಳೀತಾ ಹೋಗ್ತಾ ಇದೆ.
ನಮ್ಮ ಯಜಮಾನ್ರ ಹೆಸರು ಡಿ ಎಂ ಮಹೇಶು. ಇವರು ನಾವು ಇಲ್ಲಿಗೆ ಏರಿಯಾಕ್ಕೆ ಬಂದು ಮೂವತ್ತು ವರ್ಷ ಆಯಿತು. ಇವರು ನಮಗೆ ತುಂಬ ಪರಿಚಯ, ಸ್ನೇಹಿತರು, ಆತ್ಮೀಯರು ತುಂಬ. ಇವರು ತುಂಬ ಏಳು ವರ್ಷದಿಂದ ಗೊಂಬೆಗಳು ಕೂರಿಸ್ತಾ ಇದ್ದಾರೆ. ಹಿಂದಿನಿಂದ ಅವ್ರ ಅತ್ತೆಯವ್ರು ಕೂರಿಸ್ತಾ ಇದ್ದಾರಂತೆ. ಇತ್ತೀಚೆಗೆ ಇವ್ರ ಪರಿಚಯ ಆಗಿ ಇವರು ಗೊಂಬೆಗಳು ಕೂರಿಸ್ತಾ ಇರೋದ್ರಿಂದ ಪ್ರತಿ ವರ್ಷ ಕುಂಕುಮ ಕರೀತಾ ಇದೆ. ಹಾಗಾಗಿ ನಾವು ಪ್ರತಿ ವರ್ಷ ಬಂದು ತುಂಬ ಖುಷಿಪಟ್ಟು ಗೊಂಬೆಗಳೆಲ್ಲ ನೋಡಿ ಖುಷಿಯಾಗುತ್ತೆ. ನಾವು ಬಂದು ಅವ್ರ ಹತ್ರ ಸ್ಪೆಂಡ್ ಮಾಡಿ ಸ್ವಲ್ಪ ಹೊತ್ತು ಕೂತು ಆ ಆಚರಣೆ ಎಲ್ಲ ನೋಡಿಕೊಂಡು ಹೋಗ್ತಾಯಿದ್ದೀವಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಹೆಸರು ಹೇಮಲತಾ ಸಿದ್ಧಲಿಂಗಯ್ಯ ಅಂತ ಸರ್. ನಾನು ಚೂಡಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು. ನನಗೆ ಈಗ ಇವರು ನಮ್ಮ ಯಜಮಾನರು ಸ್ನೇಹಿತರು ಅನ್ನೋಕ್ಕಿಂತ ಹಿರಿಯ ಅಣ್ಣ ಅಂತಲೇ ಇಟ್ಕೊಂಡಿದ್ದೀನಿ, ಭಾವಿಸ್ಕೊಂಡಿದ್ದೀನಿ ಇವತ್ತರೆಗೂ. ಈ ಬೊಂಬೆ ಮನೆ ಅಂತ ಇವರು ನನಗೆ ಅರಿಶಿನ ಕುಂಕುಮಕ್ಕೆ ಬನ್ನಿ ಅಂತ ಪ್ರತಿ ಸಾರಿ ವರ್ಷ ವರ್ಷವೂ ಕೂರಿಸ್ದಾಗೆಲ್ಲ ಕರೀತಾಯಿದ್ರು. ನಾನು ಬಂದು ಇದನ್ನು ಕಣ್ತುಂಬ ನೋಡಿ ನನ್ನ ಜೊತೆ ನನ್ನ ಸ್ನೇಹಿತರನ್ನು ಕರ್ಕೊಬಂದು ನಮ್ಮ ಪಂಚಾಯಿತಿ ಸದಸ್ಯರುಗಳನ್ನ ಅವ್ರಿಗೂ ಅರಿಶಿನ ಕುಂಕುಮ ಬಾಗಿನ ಕೊಡಿಸಿ ಕರ್ಕೊಂಡು ಹೋಗ್ತಿದ್ದೆ. ಈ ಬಾರಿನೂ ಬನ್ನಿ ಅಂದರು. ಆದರೆ ರಾಯರ ವಾರ ಅಂದಿದ ತಕ್ಷಣ ನಾನು ಏನೇ ಕೆಲಸ ಇರಲಿ ಬಿಟ್ಟು ಹೋಗಬೇಕು, ರಾಯರನ್ನು ಈ ರೂಪದಲ್ಲಿ ನೋಡಬೇಕು ಇಲ್ಲಿ ಅಂತ ಬಂದೆ. ಪ್ರತಿ ಸಾರಿನೂ ಈ ತಾಯಿ ನಮ್ಮ ಚಾಮುಂಡೇಶ್ವರಿ ಸಾವಿರದ ಮುನ್ನೂರ ಮೂವತ್ತಾರು ಕೃಷ್ಣದೇವರಾಯರು ಕಾಲದಿಂದ ನಡ್ಕೊಂಡು ಬಂದಿರೋದು. ದಸರಾ ಅಂದರೆ ಮೈಸೂರು ತುಂಬ ಅವರು ಏನು ಮಾಡಬೇಕಂತ ಅಂದ್ಕೊಂಡಿದ್ರು ತಾಯಿ ಚಾಮುಂಡೇಶ್ವರಿ ಮಹಿಷಾಸುರನ ಮರ್ದನ ಮಾಡಿ ಜನಗಳಿಗೋಸ್ಕರ ಒಳಿತನ್ನು ಮಾಡಿ ಇವತ್ತು ನಾಡದೇವತೆಯಾಗಿ ಪ್ರತಿ ವಿಶ್ವಕ್ಕೆ ಪ್ರಪಂಚದಲ್ಲೇ ಅತಿ ದೊಡ್ಡದಾದ ಹಬ್ಬ ಅಂದರೆ ದಸರಾ ಹಬ್ಬ. ಅದನ್ನು ಎಲ್ಲರೂ ಬಂದು ಕಣ್ ತುಂಬಿಕೊಂಡು ಹೋಗಬೇಕು, ಆ ಥರ ಮಾಡಿದ್ದಾರೆ. ಇಡೀ ಜಗತ್ತೇ ಮೆಚ್ಚುವಂಥ ಹಬ್ಬ ನಾಡ ದಸರಾ ಹಬ್ಬ ಆಗಿದೆ. ಅದನ್ನು ಎಲ್ಲ ಖುಷಿ ಪಡಬೇಕು, ಸಂತೋಷ ಪಡಬೇಕು. ಮತ್ತು ಎಲ್ಲರೂ ಮಕ್ಳುಗಳಿಗೆ, ಹೆಣ್ಮಕ್ಳುಗಳಿಗೆ ಬೊಂಬೆ ಅಂದರೆ ತುಂಬಾ ಇಷ್ಟ.
ಮತ್ತು ತಾಯಿನ ನಾವು ಒಂಬತ್ತು ದಿನ ಎಲ್ಲ ಥರನೂ ಅವಳನ್ನ ಈ ರೂಪದಲ್ಲಿ ನೋಡ್ತೀವಿ, ದುರ್ಗಾ ಪರಮೇಶ್ವರಿನ, ತಾಯಿ ಚಾಮುಂಡೇಶ್ವರಿ. ಮತ್ತು ಇದು ನಮ್ಮ ಭಾರತ ದೇಶದ ಸಂಸ್ಕೃತಿನ ಈ ಸಿಂಧೂರನ ತಿಲಕನ ಅಳಿಸಿದ್ರು ಆ ಪಾಕಿಸ್ತಾನದ ಪಾಪಿಗಳಿಗೆ.
ಯಾವುದು ತಿಲಕ ಅಂತ ಇಡ್ತಾ ಇದ್ವಿ, ಅದನ್ನೇ ತೆಗಿಯಕ್ಕೆ ಹೋದರು.
ಸರಿಯಾದ ಶಿಕ್ಷೆನ ನಮ್ಮ ವಿಶ್ವ ಮತ್ತೆ ತಿಲಕದ ರೂಪದಲ್ಲೇ ಇಟ್ಟು ತೋರಿಸ್ಕೊಟ್ರು.
ಅದನ್ನು ಬಿಡಲೇಬಾರ್ದು ಅಂತ.
ಅವ್ರಿಗೆ ಪಾಠನೂ ಕಲಿಸಿದ್ವಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಮ್ಮ ತಿಂಟೆಗೆ ಬರಬಾರ್ದವರು, ಆ ರೀತಿ ಬೆಸ್ ಗುರಿ ಮುಟ್ಟೋದನ್ನು ಒಂದು ಹೆಣ್ಣುಮಗಳು ಮಾಡಿ ತೋರಿಸಿದ್ದಾರೆ. ಅದು ನಮ್ಮ ಕರ್ನಾಟಕದವರು, ಬೆಳಗಾವಿ ಬೆಳಗಾವಿ ಜಿಲ್ಲೆಯವರು ಅನಿಸುತ್ತೆ ಮೇಡಮ್, ಅಥವಾ ತಪ್ಪಾಗಿದೆ ಇದು ಮಾಡ್ಕೊಳ್ಳಿ ಅದನ್ನ. ಆದರೆ ಏನಾದರೂ ನಮ್ಮ ತಂಟೆಗೆ ಬಂದರೆ ಹೆಣ್ಮಕ್ಳು ಇದಕ್ಕೆ ಯಾವ ಥರ ಪಾಠ ಕಲಿಸ್ತೀವಿ ಅಂತ ಒಂದು ಇದು. ಇದು ಶ್ರೀಕೃಷ್ಣ ಪರಮಾತ್ಮ ಉಡುಪಿಯಲ್ಲಿ ಜನನ. ನನಗನ್ಸಿದ ಪ್ರಕಾರ ಈ ದುಷ್ಟರನ್ನ ರಕ್ಷಣೆ ಮಾಡ್ತಾ ಇರೋದನ್ನು ಯಾವುದೇ ರೀತಿಯಲ್ಲಿ ಸಂಹಾರ ಮಾಡೋಕ್ಕೆ ಈಗ ಮತ್ತೆ ಶ್ರೀಕೃಷ್ಣ ಪರಮಾತ್ಮರು ಈ ರಾಯರ ರೂಪದಲ್ಲಿ ಬರ್ತಾ ಇದ್ದಾರೆ. ಪ್ರತಿದಿನ ಗುರುವಾರ ರಾಯರದು ಒಂಬತ್ತು ಒಂಬತ್ತುವರೆಯಿಂದ ರಾಯರ ದರ್ಶನ ಆಗ್ತಾಯಿದೆ. ಬಿಡದೆ ನಾನು ಎರಡೆರಡು ಟೈಮ್ ನೋಡ್ತೀನಿ, ಬೆಳಗ್ಗೆನೂ ಒನ್ಸ್ ಅಗೇನ್ ರಾತ್ರಿನೂ. ಮತ್ತು ಬಂದು ಉದ್ಭವವಾಗಿ ದುಷ್ಟರನ್ನೆಲ್ಲ ತೆಗೆದು ಒಳ್ಳೆಯವ್ರನ್ನೆಲ್ಲ ಉಳಿಸಿ ಒಳ್ಳೆಯದಾಗಲಿ ಇಡೀ ಕರ್ನಾಟಕ, ಇಡೀ ಭಾರತ. ಮತ್ತೊಮ್ಮೆ ವಿಶ್ವಗುರು ಆಗಿರುವಂಥ ನರೇಂದ್ರ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಭಾರತದ ಪ್ರಧಾನಮಂತ್ರಿಯಾಗಿ ನಮ್ಮ ದೇಶನ ಆಳಲಿ. ಮತ್ತು ಇವತ್ತು ಇನ್ನೊಂದು ಎಸ್ ಎಲ್ ಭೈರಪ್ಪ ಅವರು ತೀರೋಗಿದ್ದು ಭಾರಿ ನೋವು. ಅಂತ ಇವರು ಸಮಗ್ರ ಸಾಹಿತ್ಯ ಕವಿ ಸಿಗೋದಿಲ್ಲ, ಅವ್ರದ್ದೇ ಪೇಪರ್ ಓದ್ತಾ ಕೂತಿದ್ದೆ. ಮತ್ತೊಮ್ಮೆ ನೋಡ್ಬೇಕು ಅನ್ನಿಸ್ತು, ಇಲ್ಲ ನಾಳೆ ಆದರೂ ಹೋಗಿ ಬರೋಣ ಅನ್ನಿಸ್ತಿದೆ. ತಾಯಿ ಚಾಮುಂಡಿ ಬೆಟ್ಟಕ್ಕೆ ಅವ್ರನ್ನೂ ನೋಡ್ದಂಗಾಗುತ್ತೆ ಅಂದ್ಕೊಂಡಿದ್ದೀನಿ. ಸಾಧ್ಯವಾದರೆ ಹೋಗಿ ಬರೋಣ ಅಂತೀನಿ. ಇಷ್ಟೆಲ್ಲ ಹೇಳಿದ್ಮೇಲೆ ತಾಯಿ ಚಾಮುಂಡೇಶ್ವರಿ ಯಾವ ರೂಪದಲ್ಲಾದರೂ ನಮಗೆ ಖಂಡಿತ ರಕ್ಷಿಸ್ತಾಳೆ. ಯಾರೇ ನಮಗೆ ತೊಂದರೆ ಕೊಡೋಕೆ ಬಂದ್ರೂ ನಾವು ಇನ್ನೊಬ್ರಿಗೆ ತೊಂದರೆ ಕೊಡಬಾರ್ದು. ಒಳ್ಳೆಯದಂತಿದ್ದರೆ ಮಾಡೋಣ, ಕೆಟ್ಟದಂತೂ ಮಾಡೋದು ಬೇಡ. ಇದಿಷ್ಟು ನಾನು ಹೇಳಿ ಎರಡು ಮಾತನ್ನ ಮುಗಿಸ್ತೀನಿ.
ಮಾಲೆಯ ಕರದೊಳಗೆ ಪಿಡಿದಿಹಳು ಶರದಿ ಮಥನದಲ್ಲಿ ಶ್ರೀದೇವಿ ಉದಿಸಿದಳು ಕಮಲದ ಮಾಲೆಯ ಕರದೊಳಗೆ ಪಿಡಿದಿಹಳು ಶರದಿ ಮಥನದಲ್ಲಿ. ಮತ್ಸ್ಯನ್ನ ಒಲೆನವ ನೀರೊಳಾಡಿದವನ, ಕೂರ್ಮನ್ನ ಒಲೆನವ ಭಾರ ಹೊತ್ತವನ. ಮತ್ಸ್ಯನ್ನ ಒಲೆನವ ನೀರೊಳಾಡಿದವನ, ಕೂರ್ಮನ್ನ ಒಲೆನವ ಭಾರ ಹೊತ್ತವನ. ವರಾಹನ ಒಲೆನವ ಭೂಮಿಯ ತಂದವನ, ವರಾಹನ ಒಲೆನವ ಭೂಮಿಯ ತಂದವನ. ನರಹರಿಯ ಒಲ್ಲೆನವ ಕರುಳ ಘಾತಕನ, ರಾಮನನ್ನ ಒಲ್ಲೆನವ ನೆಲವ ಬೇಡಿದವನ. ಶರದಿ ಮದನದಲ್ಲಿ ಶ್ರೀದೇವಿ ಉದಿಸಿದಳು, ಕಮಲದ ಮಾಲೆಯ ಕರದೊಳಗೆ ಪಿಡಿದಿಹಳು ಶರದಿ ಮದನದಲ್ಲಿ. ಭಾರ್ಗವನ ಒಲ್ಲೆನವ ತಾಯ ಕೊಂದವನ, ರಾಮನ್ನ ಒಲ್ಲೆನವ ಶಬರಿಯಂಜಲುಂಡವನ. ಭಾರ್ಗವನ ಒಲ್ಲೆನವ ತಾಯ ಕೊಂದವನ, ರಾಮನ್ನ ಒಲ್ಲೆನವ ಶಬರಿಯಂಜಲುಂಡವನ. ಕೃಷ್ಣನ್ನ ಒಲ್ಲೆನವ ಚೋರತನದವನ, ಕೃಷ್ಣನ್ನ ಒಲ್ಲೆನವ ಚೋರತನದವನ. ಬುದ್ಧನ್ನ ಒಲ್ಲೆನವ ಭಕ್ತರೆ ನಿಂತವನ, ಕಲ್ಲಿನ ಒಲ್ಲೆನವ ತೇಜ ಏರಿದವನ. ಶರದಿ ಮದನದಲ್ಲಿ ಶ್ರೀದೇವಿ ಉದಿಸಿದಳು, ಕಮಲದ ಮಾಲೆಯ ಕರದೊಳಗೆ ಪಿಡಿದಿಹಳು ಶರದಿ ಮದನದಲ್ಲಿ. ಕಮಲದ ಹಾರವ ಕಮಲನಾಭಗೆ ಹಾಕಿ ಕರ ಮುಗಿದು ತಲೆಬಾಗಿ ನಿಂತಿಹಳು ಶ್ರೀದೇವಿ. ಕಮಲದ ಹಾರವ ಕಮಲನಾಭಗೆ ಹಾಕಿ ಕರ ಮುಗಿದು ತಲೆಬಾಗಿ ನಿಂತಿಹಳು ಶ್ರೀದೇವಿ. ಒಲಿದು ವನಮಾಲೆಯ ಪುರಂದರ ವಿಠಲಗೆ, ಒಲಿದು ವನಮಾಲೆಯ ಪುರಂದರ ವಿಠಲಗೆ ಹಾಕಿ ತಲೆಬಾಗಿ ಬದಿಯಲ್ಲಿ ನಿಂತಿಹಳು ದೇವಿ. ಹಾಕಿ ತಲೆಬಾಗಿ ಬದಿಯಲ್ಲಿ ನಿಂತಿಹಳು ದೇವಿ. ಶರದಿ ಮದನದಲ್ಲಿ ಶ್ರೀದೇವಿ ಉದಿಸಿದಳು, ಕಮಲದ ಮಾಲೆಯ ಕರದೊಳಗೆ ಪಿಡಿದಿಹಳು ಶರದಿ ಮದನದಲ್ಲಿ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ವರಗಳನ್ನು ಬೇಡಿ ಮುದ್ದು ಮಹಾಲಕ್ಷ್ಮಿಗೆ ಮುತ್ತಿನ ಲಕ್ಷ್ಮಿಯ ಆಶೀರ್ವಾದ ಪಡೆದು, ಐಶ್ವರ್ಯ ಲಕ್ಷ್ಮಿಯ ಆಶೀರ್ವಾದ ಪಡೆದು, ಮುದ್ದು ಮಹಾಲಕ್ಷ್ಮಿಗೆ ಮುತ್ತಿನ ಆರತಿ ಬೆಳಗಿ ಶ್ರೀ ವಿಜಯಲಕ್ಷ್ಮಿಗೆ ಜಯ ಮಂಗಳ, ಜಯ ಮಂಗಳ, ನಿತ್ಯ ಶುಭ ಮಂಗಳ. ಲಕ್ಷ್ಮಿಯ ಪೂಜೆ ಭಕ್ತಿಯಿಂದ ಮಾಡಿದರೆ ಕಷ್ಟಗಳು ಪರಿಹಾರ, ಇಷ್ಟಾರ್ಥ ಸಿದ್ಧಿಯು. ಅಷ್ಟಲಕ್ಷ್ಮಿಯ ಪೂಜೆ ಭಕ್ತಿಯಿಂದ ಮಾಡಿದರೆ ಕಷ್ಟಗಳು ಪರಿಹಾರ, ಇಷ್ಟಾರ್ಥ.